ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಳ್ಳೋದು, ಹಾಗೆ ಸ್ವಲ್ಪ ರೆಡಿಯಾಗಿದ್ದೇನೆ. ಆದರೆ ಮಳೆ ಬರ್ತಾ ಉಂಟು, ಹಾಗಾಗಿ ಹೋಗುದಾ ಬೇಡವಾ ಅಂತ ಆಲೋಚನೆ ಮಾಡುದು. ಬೆಳಿಗ್ಗೆ ಸ್ಟಾರ್ಟ್ ಆಗಿದೆ ಮಳೆ, ಕಮ್ಮಿ ಆದರೆ ಹೋಗುವ ಅಂತ. ನಾನು ಅಡಿಗೆಲ್ಲ ಆಗಿ ಕೂತ್ಕೊಂಡದ್ದು, ಅನ್ನ ಸಾರೆಲ್ಲ ಆಯಿತು ನಂದು. ಹೀಗೆ ಮಳೆ ಕಮ್ಮಿ ಆಗಿದ್ರಲ್ಲಿ ಕಾಣುದಿಲ್ಲ. ಪಿರಿ ಪಿರಿ ಮಳೆ ಆದರೆ ಸಹ ಹೋಗುವಾಗ ಕಿರಿಕಿರಿ ಆಗ್ತದೆ. ಸಮಿತಿ ಸಹ ಕಾಯುದು, ಮಳೆ ಕಮ್ಮಿ ಆಗ್ತದಾ ಇಲ್ವಾ, ಮಳೆ ಕಮ್ಮಿ ಆಗ್ತದಾ ಇಲ್ವಾ ಅಲ್ವಾ ಸಮಿತಿ? ಮಳೆ ಕಮ್ಮಿ ಆಗದಿದ್ರೆ ನೆಕ್ಸ್ಟ್ ವೀಕ್ ಹೋಗುವ ಅಂತ ಅಲ್ವಾ? ಪೌಡ್ರ್ ಮುಖಕ್ಕೆ ಹಾಕಿದ ಅಲ್ಲ ಕಪಟಿಗೆ ಹಾಕಿದ ಪೌಡ್ರ್? ಹಾಂ, ಎಲ್ಲಿಗೆ ಹಾಕಿದ್ದು ಸಮಿತಿ ಪೌಡರ್?
ಅವು ಕೋಡೆ.
ಹಾಂ, ಕೋಡೆ ಜಂಡಿತಿ ಪಾಡ್ನ ರಟ್ಟಿನ ಅಜ್ಜಿ. ನಾನು ಸಮಿತು ಗ್ರೀನ್ ಕಲರ್ ಡ್ರೆಸ್. ಸಮಿತಿ
ನಾನು
ಅವಳುಂಟಲ್ಲ, ನಾವು ಇಬ್ಬರು ಗ್ರೀನ್ ಹಾಕಿದ್ದೇವೆ ಅಂತ ಅವಳು ಕೂಡ ಅದೇ ಹಾಕಿದ್ದಾಳೆ. ನಿನ್ನದು ಫುಲ್ ಗ್ರೀನ್ ಅಲ್ಲ ಅಲ್ಲ?
ಅವನು ಸಹ ಅವನ ಪ್ಯಾಂಟ್ ನೋಡಿ, ಪ್ಯಾಂಟಲ್ಲಿ ಚಡ್ಡಿ.
ಬಿಸಿಲು ಬಂದಿದೆ, ಹಾಗಾಗಿ ಬೇಗ ಒಮ್ಮೆ ಹೋಗಿ ಬರುವಂತ ದೇವಸ್ಥಾನಕ್ಕೆ. ಹಾಗೆ ನಾವು ರೆಡಿಯಾಗಿದೆ. ಇವಳುಂಟಲ್ಲ, ಇವಳ ಕೂದಲು ನನ್ನಕ್ಕಿಂತ ಸ್ವಲ್ಪ ಉದ್ದ ಉಂಟು ಅಂತ ಅಡ್ಡ ಜಂಬ ಮಾಡೋದು, ಯಾವಾಗಲೂ ನನ್ನನ್ನು ತಮಾಷೆ ಮಾಡೋದು. ಫ್ಲ್ಯಾಶ್ ಆಫ್ ಮಾಡು.
ಯಾವಾಗಲೂ ಮಾಡಲ್ಲ.
ಹಾಂ, ಎಂತ ಮಾಡೋದಿಲ್ಲ. ನನ್ನದು ಸಹ ಅವಳಷ್ಟಿರುವಾಗ ಸ್ವಲ್ಪ ಉದ್ದ ಇತ್ತು, ಇವಾಗ ಸ್ವಲ್ಪ ಚಿಕ್ಕದಾಗಿದೆ, ಅದಕ್ಕೆ ಅವಳು ತಮಾಷೆ ಮಾಡೋದು. ನನ್ನ ಕೂದಲಿಕ್ಕಿಂತ ಅಲ್ಲ, ಅವಳ ಕೂದಲಿಕ್ಕಿಂತ ನನ್ನ ಕೂದಲು ಚಿಕ್ಕದುಂಟಂತೆ. ಅವಳ ಸ್ಕೂಲಲ್ಲಿ ಎರಡು ಜಡೆಗೆ ಮಡಚಿ ಕಟ್ಟಲಿಕ್ಕೆಲ್ಲ, ಮಡಚಿ ಕಟ್ಟುವ ಕಾರಣ ಉದ್ದ ಉಂಟು, ಇಲ್ಲದಿದ್ದರೆ ಹಾಳಾಗ್ತದೆ. ನಾವೆಲ್ಲ ಸ್ಕೂಲಿಗೆ ಹೋಗೋ ಟೈಮಲ್ಲಿ ಮಡಚಿ ಕಟ್ಟಲಿಕ್ಕಿಲ್ಲ ಆಯಿತು.
ಹಾ, ಎಂಕಲ್ ಎಲ್ಲಿ
ಹ್ಞೂ, ನಮ್ಮ ಸ್ಕೂಲಲ್ಲಿ ಇಲ್ಲ ಆಯಿತು, ನಾವು ಹೋಗೋ ಸ್ಕೂಲಲ್ಲಿ ಇಲ್ಲ ಆಯಿತು. ಇದೊಂದಿದ್ರ ಕೈ ಸ್ವಲ್ಪ ಉದ್ದ, ನನಗೆ ಕಿರಿಕಿರಿ ಆಗೋದು.
ಏ ಎಂಕಲ್.
ಹಾಗೆ ನಮ್ಮ ಪಯಣ ಸ್ಟಾರ್ಟ್ ಆಗಿದೆ. ಮಳೆ ನಿಲ್ಲುವಾಗ ಹೋಗಬೇಕು, ಬೈಕಲ್ಲಿ ಹೋಗೋದಿದ್ರೆ ಇದೊಂದು ದೊಡ್ಡ ಕಷ್ಟ. ಮಳೆ ಬರುವ ಟೈಮಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ಮಳೆ ಇವಾಗ ಇಲ್ಲ, ಅಲ್ಲಿ ಮುಟ್ಟುವವರೆಗೆ ಮಳೆ ಇಲ್ಲದಿದ್ದರೆ ಒಳ್ಳೆಯದಿತ್ತು.
ನವಿಲು ಇಲ್ಲಿ ರೋಡಲ್ಲಿ ಕೆಸರು, ರೋಡಲ್ಲಿ ಗುಂಡಿ ಗುಂಡಿ ಉಂಟು ಅಲ್ಲಿ. ಚಿತ್ರ ಉಡುಪ ಎಲ್ಲ ಉಂಟು. ಅಯ್ಯೋ, ನೆಟೆಂಚು.
ಅಯ್ಯೋ.
ಮೆಲ್ಲ ಬೋಲೆ ಡ್ರೆಸ್ ಇಡಿ ರಟ್ಟು ನಲ್ಲ.
ಒಂದು ಅರುಣಿ ಮನ ಸೇಮ್ ಪ್ಲೇಸ್. ಒಂದು ಅರುಣಿ ಮನೆ, ಅರುಣಿ ಮನ ಇಂಡಿಯಾಗ್ಲೆ ಪೊಡಿ ಅಮ್ಮ.
ಓ, ಮಂಜಲ್ದ ಇರೋದು. ಹಾಂ, ಎಡೆ ರೋಡ್ ಸೈಡ್ ಮಂಜಲ್ದ ಇರೋದು.
ಕುಕ್ಕುದ ಮರ. ವಾವ್.
ಕೋಣ ಪತಂಬೋಳಿ ಅತ್ತ. ಓ, ಗುಂಡಿ ಗುಂಡಿಯಲ್ಲಿ ನಾವು ಹೋಗ್ತಾ ಇದ್ದೇವೆ, ಗುಂಡಿ ಗುಂಡಿಯಲ್ಲಿ.
ಮುಲ್ಪದಕ್ಲೆಗ್ ಬೋರ್ ಒಂಜಿ ಬಗ್ಗೆ.
ಕಂಡನೆ.
ಬಾಯ್.
ಹಾಗೆ ಮಳೆ ಇಲ್ಲದೆ ನಾವು ದೇವಸ್ಥಾನಕ್ಕೆ ಮುಟ್ಟಿದ್ದೇವೆ. ಹಾಗೆ ನಾನು ಹೇಳಲಿಕ್ಕೆ ನೆನಪಿಲ್ಲ, ನಾವು ಪೊಳಲಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಲಾಸ್ಟ್ ಮಂತ್ ಕೂಡ ನಾವು ಬಂದಿದ್ದೇವೆ. ಇವತ್ತಂತೂ ಜನ ತುಂಬ ಕಾಣಿಸ್ತಾ ಉಂಟು, ತುಂಬ ರಶ್ ಇದೆ ಇಲ್ಲಿ.
ಜನ ತುಂಬ ಉಂಟು ಇವತ್ತು. ಫುಲ್ ರಶ್ ಉಂಟು, ರಶ್.
ಹಾಗೆ ಇವತ್ತು ಊಟದ ವ್ಯವಸ್ಥೆ ಕೂಡ ಇತ್ತು. ಯಾವಾಗಲೂ ಇದೆ ಅಂತ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಇಲ್ಲಿ ಊಟ ಮಾಡೋದು. ಹಾಗೆ ಇಲ್ಲಿ ಊಟ ಮಾಡಲಿಕ್ಕೆ ಅಂತ ಬಂದಿದ್ದೇವೆ.
ಮುಂಚಿಲ್ಲ. ಊಟ ಆಯಿತು ನಮ್ಮದಲ್ಲಿ, ಊಟ ಆಯ್ತು. ಇಲ್ಲಿ ಊಟ ಮಾಡಿ ಹೊರಡುದು. ಊಟ ಆಯಿತು, ಇನ್ನು ಹೊರಡು. ಹಾಂ, ಒಳ್ಳೆ ಬಿಸಿಲು.
ಅಲ್ಲಿಂದ ಹೊರಡುವಾಗ ಬಿಸಿಲಿತ್ತು, ಇವಾಗ ಮಳೆ ಸ್ಟಾರ್ಟ್ ಆಗಿದೆ ನೋಡಿ.
ರೈನ್ ಕೋಟ್ ಎಲ್ಲ ಹಾಕಿ ನಿಂತಿದ್ದೇವೆ, ಸ್ವಲ್ಪ ಮಳೆ ಕಮ್ಮಿ ಆಗಲಿ ಅಂತ. ಮಳೆ ಸ್ವಲ್ಪ ಕಮ್ಮಿ ಆದ ನಂತರ ಹೋಗುವ ಅಂತ. ಅಷ್ಟು ಮಳೆ ಜೋರಾಗಿ ಬೀಸ್ತಾ ಉಂಟು, ಅದು ಮುಖಕ್ಕೆ ಹೊಡಿತದೆ ಬೈಕಲ್ಲಿ ಹೋಗುವಾಗ. ಮಳೆಗಾಲದ ಟೈಮಲ್ಲಿ ಬೈಕಲ್ಲಿ ಹೋಗೋದು ತುಂಬ ಕಷ್ಟ. ಅದು ಕೂಡ ಇವಾಗ ಮಕ್ಕಳು ಸ್ವಲ್ಪ ದೊಡ್ಡದಾದ ಕಾರಣ ತುಂಬ ಕಷ್ಟ ಆಗ್ತಾ ಉಂಟು. ಹಾಗೆ ಇವಾಗ ಫೋರ್ ವೀಲರ್ ಅಗತ್ಯ ತುಂಬ ಇದೆ ಅಂತ ಮನಸ್ಸಿಗೆ ಅನಿಸ್ತಾ ಉಂಟು. ಖುಷಿ ಖುಷಿ. ಸಂಜೆಯಿಂದ ಬ್ಲಾಗ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ದೇವಸ್ಥಾನದಿಂದ ಬರುವಾಗ ಜೋರು ಮಳೆ, ಅಲ್ಲಿಂದ ಹೊರಡುವಾಗ ಒಳ್ಳೆ ಬಿಸಿಲಿತ್ತು, ಆಮೇಲೆ ಮಳೆ ಸ್ಟಾರ್ಟ್ ಆಯಿತು. ಹಾಗೆ ರೈನ್ ಕೋಟ್ ಇತ್ತು, ಹಾಗೆ ಅರ್ಧ ಸ್ವಲ್ಪ ಒದ್ದೆ ಆದ್ವಿ, ಅರ್ಧ ರೈನ್ ಕೋಟ್ ಇದ್ದ ಕಾರಣ ಒದ್ದೆ ಆಗಲಿಲ್ಲ. ಇವಾಗ ಸಂಜೆಯಿಂದ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಬ್ಲಾಗ್. ಹಾಂ, ಕರೆಂಟ್ ಬೋಂಡ, ನಾನು ಬೋಂಡ ಮಾಡ್ತಾ ಇದ್ದೆ. ಎಂತ ಬೋಂಡ ಸಮಿತ ಇದು? ಶೇ ಕತ್ರೆ ಉಂಟು. ಬಟಾಟೆ ಬೋಂಡ ಮಾಡ್ತಾ ಇದ್ದೇನೆ, ಬಟಾಟೆ ಬೋಂಡ, ಪೊಟೆಟೊ ಬೋಂಡ, ಪೊಟೆಟೊ ಬೋಂಡ ಮಾಡ್ತಾ ಇದ್ದೇನೆ. ಇವತ್ತು ಸಂಡೇ ಅಲ್ವಾ, ಹಾಗೆ ಎಲ್ಲರೂ ಮನೆಯಲ್ಲಿದ್ದಾರೆ, ಹಾಗಾಗಿ ಬೋಂಡ ಮಾಡುವಂತ ಇತ್ತು ಮನೆಯಲ್ಲಿ. ಸವಿತಾ ತಿಂತೀಯಾ ಬೋಂಡ? ಪೊಟೆಟೊ ಬೋಂಡ ವೀಡಿಯೋಸ್ ನಾನು ಮೊದಲು ಹಾಕಿದ್ದೇನೆ. ಮಳೆ ಬರ್ತಾ ಉಂಟು, ಇವಾಗ ಬಿಸಿ ಬಿಸಿ ಬೋಂಡ ತಿನ್ನುವಂತ ಇದೆ. ಲಕ್ಕಿ ಓಡಿಗೆ ಚಪ್ತಿರ್ತದೆ. ಇವತ್ತು ತುಂಬ ಜನ ಇದ್ರು ದೇವಸ್ಥಾನದಲ್ಲಿ, ರಶ್ ಇತ್ತು. ಇವತ್ತು ಏನು ಸ್ಪೆಷಲ್ ಡೇ ಅಂತ ಗೊತ್ತಿಲ್ಲ, ತುಂಬ ಜನ ಇದ್ರು. ಏನು ಯಾವ ಈ ವಿಡಿಯೋ ಅನ್ಕೋಣ ಲಕ್ ಲಕ್ ತಿರ್ಚಪ್. ಹಾಗೆ ಆಲೂಗಡ್ಡೆ ಬೋಂಡ ಮಾಡಲಿಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಈ ರೀತಿ ಬೌಲ್ಸ್ ಮಾಡಿಟ್ಟಿದ್ದೇನೆ ಆಲೂಗಡ್ಡೆಯನ್ನು. ಇದೇ ಎಲ್ಲಿಯಾದರೂ ಸ್ಮೂತಾಗಿ ಹೋದರೆ ಬೋಂಡ ಕೂಡ ಹಾಳಾಗ್ತದೆ. ಆಲೂಗಡ್ಡೆ ಬೋಂಡ ಮಾಡುವಾಗ ಈ ರೀತಿ ಬೌಲ್ಸ್ ಉಂಟಲ್ಲ, ಗಟ್ಟಿಯಾಗಿರಬೇಕು. ಹಾಗೆ ಕಡಲೆ ಹಿಟ್ಟಿನ ಹಿಟ್ಟು ಕೂಡ ರೆಡಿ ಮಾಡಿ ಇಟ್ಟಿದ್ದೇನೆ. ಇದರ ರೆಸಿಪಿ ಆಲ್ರೆಡಿ ನಾನು ತೋರಿಸಿದ ಕಾರಣ ಇವತ್ತು ತೋರಿಸ್ಲಿಕ್ಕೆ ಹೋಗುವುದಿಲ್ಲ. ಹಾಗೆ ಹಿಟ್ಟಲ್ಲಿ ಮುಳುಗಿಸಿ ಇನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ನಮ್ಮ ಆಲೂಗಡ್ಡೆ ಬೋಂಡ ರೆಡಿ ಆಗ್ತದೆ. ನಾನು 2 ಇಯರ್ಸ್ ಆಯಿತು ಕಾಣ್ತದೆ ಆಲೂಗಡ್ಡೆ ಬೋಂಡ ಮಾಡದೆ.
ಅಮ್ಮ, ನನ್ನ ಪ್ರಾನ್ಸ್ ಉಂಡು. ಅಮ್ಮ
ಹೆಂಗೆ ಗೊತ್ತು?
ದಾದ
ತೋಜುಂಡ.
ಬೋಂಡಾ ಬಜ್ಜಿ.
ಕಟ್ಕೊಂಡಿದ್ದೆ ಎಣ್ಣೆ ದೋಸೆ.
ಅಮರ್ತ ಮತ್ತು ಪೊಡಿ ಅನ್ಕೊಂಡೆ.
ಅವರಿಗೆ ಒಂದು ಕಾಲ್ ಬಂತು, ಹಾಗಾಗಿ ಹೊರಗಡೆ ಹೋಗ್ಲಿಕ್ಕೆ ಉಂಟು. ಹಾಗಾಗಿ ಬೋಂಡ ತಿನ್ನಲಿಕ್ಕೆ ಕೂತ್ಕೊಂಡಿದ್ದಾರೆ. ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ ಅಂತ ಹೇಳಿದರು, ಬಾಕಿ ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿದರು.
ಹಾಗೆ ನನ್ನ ಬೋಂಡ ರೆಡಿ ಆಗ್ತಾ ಉಂಟು. ಸ್ವಲ್ಪವೇ ಮಾಡಿದ್ದೆ, ಜಾಸ್ತಿ ಮಾಡಲಿಕ್ಕೆ ಹೋಗಲಿಲ್ಲ. ಜಾಸ್ತಿ ಮಾಡುವಾಗ ನನಗೆ ತಲೆನೋವು ಸ್ಟಾರ್ಟ್ ಆಗ್ತದೆ ಎಣ್ಣೆ ಹತ್ರ ಜಾಸ್ತಿ ಹೊತ್ತು ನಿಲ್ಲುವಾಗ. ಹಾಗೆ ಸ್ವಲ್ಪ ಮಾಡಿದ್ದೇನೆ, ಒಂದು ಎರಡು ಎಕ್ಸ್ಟ್ರಾ ಮಾಡಿದ್ದೇನೆ ಅಕ್ಕನ ಮಗನಿಗೆ ಕೊಡುವ ಅಂತ. ನಾನಿವಾಗ ರೆಸಿಪಿಯ ವಿಡಿಯೋಸ್ ಏನಾದರೂ ಹಾಕಿದರೆ ಅಕ್ಕನ ಮಗ ಕೂಡ ನೋಡ್ತಾನೆ, ತಂಗಿಯ ಮಗ ಕೂಡ ನೋಡ್ತಾರಲ್ವ. ಅವಾಗ ಅವರು ಅವರ ತಾಯಂದಿರ ಹತ್ರ ಕಿರಿಕಿರಿ ಮಾಡ್ತಾರೆ, ಅವರ ಅಮ್ಮ ಎಲ್ಲ ಮಾಡಿ ಕೊಡ್ತಾರೆ ಅವರಿಗೆ, ನಿಮಗೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಅವರವರ ಅಮ್ಮನ ಹತ್ರ ಚರೆ ಮಾಡ್ತಾರೆ. ಅವರು ಅವರವರ ಅಮ್ಮನ ಹತ್ರ ಚರೆ ಮಾಡ್ತಾರೆ. ಹಾಗೆ ಅಕ್ಕನ ಮನೆಯಲ್ಲೇ ಉಂಟಲ್ಲ, ಹಾಗೆ ಒಂದು ಅವಳು ಇವಾಗ ಹಾಲಿಗೆ ಹೋಗ್ತಾಳೆ, ಅವಾಗ ಎರಡು ಕೊಟ್ಟು ಕಳಿಸ್ತೇನೆ. ಶ್ರಮ ಬೇಡ. ಯಾವ ತಿಂದನ? ನೀ ತಿಂದನ? ಅದಕ್ಕೆ ತಿಂದೆನಾ ಖುಷಿ? ಅವನಿಗೆ ಒಮ್ಮೊಮ್ಮೆ ಅಭ್ಯಾಸ ಉಂಟು, ಕೆಲವೊಂದು ವಸ್ತುಗಳು ಮೆಲ್ಲ ಕಾಣದಾಗೆ ಬಿಸಾಡ್ತಾರೆ, ನಾಯಿಗೆಲ್ಲ ಹಾಕಿ ಬರುದು. ನಿಮಗೆ ನಾಯಿಗೆ ಹಾಕ್ಲಿಕ್ಕೆ ನಾನು ಇಲ್ಲಿ ಮಾಡುದಲ್ಲ, ಗೊತ್ತಾಯ್ತಾ? ನಿಮಗೆ ಬೇಕಾದ್ರೆ ತಿನ್ನು.
ನಾಯಿ ಜೀವ ಇರೋದಲ್ಲ.
ನಾಯಿ ಜೀವ ಇರೋದು ಗೊತ್ತುಂಟು, ನಾಯಿಗೆ ನಾನು ಬೇಕಾದದ್ದು ಹಾಕ್ತೇನೆ. ನೀನು ಸ್ಪೆಷಲ್ ಆಗಿ ಏನು ಹಾಕ್ಲಿಕ್ಕೆ ಹೋಗುದು ಬೇಡ. ಅವನು ನನಗೆ ಗೊತ್ತಾಗ್ಬಾರ್ದಲ್ಲ ಅವನು ಬಿಸಾಡಿದ, ಅದಕ್ಕೋಸ್ಕರ ಮೆಲ್ಲ ಹೋಗಿ ನಾಯಿಗೆ ಹಾಕಿ ಬರುದು. ಅದಕ್ಕೆ ನಾನು ಕೇಳಿದೆ ಅವನ ಹತ್ರ, ತಿಂದಿದ್ಯಾ ಅಂತ. ನನ್ನ ಬೋಂಡ ರೆಡಿ ಆಯಿತು.
ಬೋಂಡ ಬೋಂಡ.
ಇಲ್ಲಿ ಫುಲ್ ಮಣ್ಣೆಳ್ದಾಕಿದೆ, ಹಾಗೆ ಟಾರ್ಚ್ ಆಗಿ ನೋಡ್ತಾ ಇದ್ದಾರೆ ಏನು ಅಂತ. ಹಗಲೇ ಮಣ್ಣೆಳ್ದಾಕಿದೆ. ಹಾಂ, ಎಲ್ಲಿ ಪೆರ್ಗುಡ ಅದು ಪೂ ಎಲಿ ಅಂಚೆ ಹೋಯ್ತು ಹೋಯ್ತು ಪೌಡ್ನ ಮಣ್ಣು. ಅವು ಮಿತ್ತೋಯ್ತು ಉಂಡು ನಾನು ನಾಡೋಡು.
ಅವಳಿಗೆ ಒಂದು ಡ್ರಾ ಮಾಡಲಿಕ್ಕೆ ಗೊತ್ತಾಗೋದಿಲ್ಲ, ಹಾಗೆ ಹೇಗೆ ಅಪ್ಪ ಕಲಿತು ಮಗಳಿಗೆ ಕಲ್ಸ, ಅಪ್ಪ ಕಲ್ತಿದ್ದಾರಂತೆ ಅದನ್ನು. ಅಪ್ಪ ಯಾವುದೋ ನೋಡಿ ಕಲಿತು ಮಗಳಿಗೆ ಹೇಳಿಕೊಡುದು. ನನಗೆ ನಾನು ತುಂಬ ಟ್ರೈ ಮಾಡಿದ್ದೆ, ನನಗೆ ಗೊತ್ತಾಗೋದಿಲ್ಲ ಅದು. ಕ್ಯೂಬಾ.
ಓದು ಓದು.
I
ಇವಾಗ ಮಕ್ಕಳಿಗೆ ಸ್ಕೂಲಿಗೆ ಹೋಗ್ಬೇಕಾದ್ರೆ ಪ್ಯಾರೆಂಟ್ಸ್ನವರು ಕೂಡ ಕಲಿಬೇಕು.
ಇಂದ ಆಂಡ್ ಆಂಡ ಇತ್ತಾಂಡ.
ಅವು ಕ್ಯೂಬ್ ಏನು ಕಲ್ಪದೊರ್ತೆ ಕಡೆ ಅಂಚನೆ ಅವತ್ತಲೆ ನೆಟ್ ಚೆಕ್ಸ್ ಬರೋಡದ, ನೆಟ್ ಚೆಕ್ಸ್ ಬರೋಡು
ಅವು ಕಲ್ಪನೆ ಅವು ಐಟು ಚೆಕ್ಸ್ ಬರೋದು.
ಸೆಕ್ಸ್ ಗೀಟು ಐಪುನತ್ತಯ್ಯ.
ಮಂಚತ್ತ ಅವು ಶೇಪ್ ಅಪ್ಪ ಚೇಂಜ್ ಆಗುದು.
ಶೇಪ್ ಚೇಂಜ್ ಆಗುದು.
ಅಪ್ಪ ತೂಲೆಗೆ ಪಾಡ್ದು.
ಅವು ಉಂಡು.
ಸಮಿತ ನೋಡಿ ಇಲ್ಲಿ ಅಳ್ತಾ ಇದ್ದಾನೆ. ನಾನು ವೀಡಿಯೋ ಮಾಡುವಾಗ ಅವನು ಅಲ್ಲಿಗೆ ನೆಗಡೋದು ನೋಡಿ. ಅವನು ಮೊದಲೇ ಆಗಿ <clears throat> videos ಮಾಡುವಾಗ ನೆಗಡೋದು ಯಾಕೆಂತ ಹೇಳಿದರೆ ಅವನು ಅಳುದು ಯಾರಿಗೆ ಗೊತ್ತಾಗಬಾರ್ದಲ್ವ. ಅವನಿಗೆ ಬರೆಯುವಾಗ ಒಮ್ಮೆ ಉದಾಸೀನ ಆಗೋದು, ಹಾಗಾಗಿ ಅಳ್ತಾನೆ ಅವನು. ಅವನಿಗೆ ಆಗೋದು ಅವನ ಟೀಚರ್ ಎಲ್ಲಿ ಆದರೂ ಅಪ್ಪಿ ತಪ್ಪಿ ವೀಡಿಯೋ ನೋಡಿದರೆ ಹೇಳಲಿಕ್ಕೆ ಆಗೋದಿಲ್ಲಲ್ಲ, ಅದಕ್ಕೋಸ್ಕರ ಅವನು ಅಳದ ಹಾಗೆ ನಾಟಕ ಮಾಡ್ತಾ ಇದ್ದಾನೆ. ಆದರೆ ಇಲ್ಲಿವರೆಗೆ ಹಠ ಮಾಡಿ ಕೂಗ್ತಾ ಇದ್ದ, ನನಗೆ ಆಗೋದಿಲ್ಲ ಬರೀಲಿಕ್ಕೆ ಅಂತ. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಮುಂದಿನ ವ್ಲಾಗಿನ ಜೊತೆಗೆ ಸಿಗ್ತಾ ಇದ್ದೇನೆ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಲೈಕ್ ಹಾಕಲಿಕ್ಕೆ ಮಾತ್ರ ಮರಿಬೇಡಿ. Thank you.